ನಕ್ಸಲರನ್ನ ಶರಣಾಗತಿ ಮಾಡುವಂಥ ಪ್ಯಾಕೇಜಿಗೆ ಸರ್ಕಾರ ಮುಂದಾಗಿರುವಂಥದ್ದು ಅತ್ಯಂತ ಆತಂಕಕಾರಿಯಾದಂಥ ಬೆಳವಣಿಗೆ. ಪ್ರಶಾಂತವಾಗಿದ್ದಂಥ ಮಲೆನಾಡಿನಲ್ಲಿ ಹೋರಾಟದ ನೆಪದಲ್ಲಿ ಬಂದೂಕಿನ ಶಬ್ದವನ್ನು ಕೇಳಿಸಿದಂಥ ನಕ್ಸಲರಿಗೆ ಶರಣಾಗತಿಯನ್ನ ಮಾಡಲಿಕ್ಕೆ siddaramaiah ಸರ್ಕಾರ ಹೊರಟಿರುವಂಥದ್ದನ್ನು ನಾಗರಿಕ ಸಮಾಜ ಪ್ರಶ್ನೆ ಮಾಡಲೇಬೇಕಾಗಿದೆ. ಒಂದು ಕಡೆ ನಕ್ಸಲರಿಗೆ ಶರಣಾಗತಿಯನ್ನ ಘೋಷಿಸುವಂಥ ಸರ್ಕಾರ, ಇನ್ನೊಂದು ಕಡೆ PFI ಉಗ್ರರಿಗೆ ಕೇಸುಗಳನ್ನು ವಾಪಸ್ ತೆಗೆದುಕೊಳ್ಳುವಂಥ ಸರ್ಕಾರ, ಎರಡಕ್ಕೂ ಕೂಡ ಒಂದೇ ರೀತಿಯಾದಂಥ ಮಾನದಂಡಗಳನ್ನು ಅನುಸರಿಸ್ತಾ ಇರುವಂಥದ್ದು ಮುಂದಿನ ದಿನಗಳಲ್ಲಿ ನಾಗರಿಕ ಸಮಾಜ ಅತ್ಯಂತ ಅಪಾಯದ ಸ್ಥಿತಿಗೆ ತಲುಪುತ್ತೆ ಎನ್ನುವಂಥದ್ದು ವ್ಯಕ್ತ ಆಗ್ತಾ ಇದೆ.
ನಮ್ಮ ಕಾರ್ಕಳದ ಶಾಸಕ ಸುನಿಲ್ ಕುಮಾರ್ ಸುದ್ದಿಗೋಷ್ಠಿ ಮಾಡಿ ನಕ್ಸಲರಿಗೆ ಪ್ಯಾಕೇಜ್ ಘೋಷಣೆ ಮಾಡಿದ್ದು ತಪ್ಪು. ಇದು ಸುದ್ದಿಗೋಷ್ಠಿಯಲ್ಲಿ ಹೇಳಿರುವಂತದ್ದು. ಸುನಿಲ್ ಕುಮಾರ್ ಅವರು ಮರ್ತಿದ್ದಾರೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ನಕ್ಸಲರಿಗೆ ಪ್ಯಾಕೇಜ್ ಘೋಷಣೆ ಮಾಡಿರೋದು ಮರ್ತಿದ್ದಾರೆ. ಅಮಿತ್ ಶಾ ಅವರು ಸ್ವಾಗತ ಮಾಡಿದ್ದನ್ನ ಮರ್ತಿದ್ದಾರೆ. ಏನೋ ಬಾಯಿಗೆ ಬಂದಿದೆ, ಮಾತಾಡಬೇಕು, ಮಾತನಾಡ್ತಾ ಇದ್ದಾರೆ. ಅಷ್ಟಕ್ಕೂ ಈ ನಕ್ಸಲರು ಯಾಕೆ ಯಾವ ವಿಷಯದ ಮೇಲೆ ಹೋರಾಟ ಮಾಡ್ತಾ ಇದ್ದಾರೆ? ಅವರು ವ್ಯವಸ್ಥೆಯ ವಿರುದ್ಧ, ಆಡಳಿತದ ವಿರುದ್ಧ. ಈ ವ್ಯವಸ್ಥೆಗಳು ಯಾವ ರೀತಿ ಜನರನ್ನ ಜೀವ ಹಿಂಡುತ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ಅರಿತುಕೊಂಡು ಜನರಿಗೆ ಜಾಗೃತಿ ಮೂಡಿಸಲಿ ಕಾಡಿನಲ್ಲಿ ಹೋರಾಟ ಮಾಡ್ತಾ ಇರುವಂತದ್ದು. ಇವತ್ತು ನಾಡಿನಲ್ಲಿ ಅದೆಷ್ಟೋ ನಕ್ಸಲರುಗಳು ಈ ಜನಪ್ರತಿನಿಧಿಗಳ ಹೆಸರಿನಲ್ಲಿ ಜನರ ತೆರಿಗೆ ಹಣವನ್ನು ತಿಂದು ಉಡಾಯಿಸ್ತಾ ಇದ್ದಾರಲ್ಲ, ಇವ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋದಿಲ್ವಲ್ಲ. ಪ್ರತಿಯೊಬ್ಬ ಜನಪ್ರತಿನಿಧಿ ಒಬ್ಬ ಜನಪ್ರತಿನಿಧಿ ಆಗಿದ ತಕ್ಷಣ ತನ್ನ ಆಸ್ತಿ ಎಷ್ಟಿದೆ, ಇವತ್ತೆಷ್ಟು ಸಾವಿರ ಕೋಟಿ ರೂಪಾಯಿ ಆಗಿದೆ, ಇದ್ರ ಬಗ್ಗೆ ಯಾವತ್ತಾದ್ರೂ ಜನರ ಮುಂದೆ ವಿವರಣೆ ಕೊಟ್ಟಿದ್ದಾನ ಒಬ್ಬ ಜನಪ್ರತಿನಿಧಿ? ಜನಪ್ರತಿನಿಧಿಗಳು ಅಂದ್ರೆ ನಾವೇ ಮಹಾರಾಜರು ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರಲ್ಲ, ನಾವೇ ಮಹಾರಾಜರು. ಒಬ್ಬ ಬೋರ್ವೆಲ್ ಕಾಂಟ್ರಾಕ್ಟರ್ ಇವತ್ತು ಸಾವಿರ ಕೋಟಿ ರೂಪಾಯಿ ಒಡೆ ಹೆಂಗಾಗ್ತಾನ್ರಿ? ಒಬ್ಬ ಸಾಮಾನ್ಯವಾದಂತಹ ಒಬ್ಬ ಕೂಲಿ ಕಾರ್ಮಿಕ ಇವತ್ತು ನೂರಾರು ಕೋಟಿಗಳ ಒಡೆ ಯಾವ ರೀತಿ ಆಗ್ತಾನ್ರಿ? ಇದು ನಮ್ಮ ಕಣ್ಣು ಮುಂದೆ ಸತ್ಯ ಗೊತ್ತಿದ್ರು ಸಹ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಅದನ್ನ ಪ್ರಶ್ನೆ ಮಾಡಿ ಅದನ್ನ ವಿರೋಧ ಮಾಡೋದಕ್ಕೆ ನಕ್ಸಲರು ಏನು ಕಾಡಿನಲ್ಲಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ನಕ್ಸಲರು ಇವತ್ತು ನಾವು ಮುಖ್ಯವಾಹಿನಿಗೆ ಬರ್ತೇವೆ ಅಂತ ಹೇಳಿ ಸರ್ಕಾರದ ಮುಂದೆ ಮನವಿಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಅವರಿಗೆ ಪ್ಯಾಕೇಜ್ ಅನ್ನ ಮುಂದಿನ ಜೀವನಕ್ಕೆ ಅನುಕೂಲ ಆಗಲಿ ಅಂತೇಳಿ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದೆ. ಆ ಪ್ಯಾಕೇಜ್ ಅನ್ನ ಬಳಸ್ಕೊಂಡು ಅವರ ಮುಂದಿನ ಜೀವನವನ್ನು ಕಟ್ಟುತ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಅದರ ಬಗ್ಗೆ ಗಮನ ಹರಿಸಿ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿರೋದನ್ನ ಭಾರತೀಯ ಜನತಾ ಪಕ್ಷದ ಸುನಿಲ್ ಕುಮಾರ್ ಅವರು ಅದನ್ನ ಟೀಕೆ ಮಾಡ್ತಾರೆ.
ನೋಡಿ, ದೇವೇಂದ್ರ ಫಡ್ನವೀಸ್ ಅವರು ಕೊಟ್ಟಾಗ ಟೀಕೆ ಮಾಡಲಿಲ್ಲ, ಅಮಿತ್ ಶಾ ಅವರು ಹೇಳಿದಾಗ ಟೀಕೆ ಮಾಡಲಿಲ್ಲ, ಬಾಯಲ್ಲಿ ಏನೋ ಬರಬೇಕು ಮಾತಾಡ್ತಾರೆ. ಇದೇ ಸುನೀಲ್ ಕುಮಾರ್ ತನ್ನ ಕ್ಷೇತ್ರದ ಕಾರ್ಕಳ ಕ್ಷೇತ್ರದ ದಶಾವತಾರಗಳಲ್ಲಿ ಒಬ್ಬ ಅವತಾರ ಆದಂತಹ ಪರಶುರಾಮನ ಮೂರ್ತಿಯ ಕಳಪೆ ಕಾಮಗಾರಿ, ಇಡೀ ಮೂರ್ತಿಯನ್ನೇ ಮೋಸ ಮಾಡಿದಂತಹ ಶಾಸಕ, ಇವತ್ತು ಗುರುತರವಾದಂತಹ ಆರೋಪಗಳನ್ನು ಹೊಂದಿರುವಂತಹ ಶಾಸಕ ಇದೇ ಸುನೀಲ್ ಕುಮಾರ್ ಇವತ್ತು ಅದರ ಬಗ್ಗೆ ಜನರ ಮುಂದೆ ಕ್ಷಮೆ ಕೇಳಿದಾರಾ? ಕ್ಷಮೆ ಕೇಳಿಲ್ಲ, ಬೇಕಾಗಿಲ್ಲ ಅವರಿಗೆ. ಇಂಥವರು ನಾನು ತಪ್ಪು ಮಾಡಿದ್ದೇನೆ, ಜನರಿಗೆ ಮೋಸ ಮಾಡಿದ್ದೇನೆ, ದೇಶಕ್ಕೆ ಮೋಸ ಮಾಡಿದ್ದೇನೆ, ರಾಜ್ಯಕ್ಕೆ ಮೋಸ ಮಾಡಿದ್ದೇನೆ, ಮುಖ್ಯವಾಗಿ ಹಿಂದುತ್ವ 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 ಅಂತ ಹೇಳುತ್ತಿರುವಂತಹ ನಾನು ಆ ದಶಾವತಾರಗಳಲ್ಲಿ ಒಬ್ಬರಾದಂಥ ಪರಶುರಾಮನ ಮೂರ್ತಿಯಲ್ಲೇ ನನ್ನ ಹೆಸರು ಕೇಳಿ ಬರ್ತಾ ಇದೆ ಅವ್ಯವಹಾರದಲ್ಲಿ. ನಾನು ಕ್ಷಮೆ ಕೇಳಬೇಕಾಗಿತ್ತು, ನಾನು ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು, ನಾನೇ ಅದರ ತಪ್ಪನ್ನು ಒಪ್ಕೊಳ್ಬೇಕಾಗಿತ್ತು. ಇದು ಯಾವುದನ್ನು ಮಾಡದಂತಹ ಸುನೀಲ್ ಕುಮಾರ್ ನಕ್ಸಲರ ಶರಣಾಗತಿಯ ಬಗ್ಗೆ ಮೀಡಿಯಾಗಳ ಮುಂದೆ ಮಾತಾಡ್ತಾರೆ. ಅದನ್ನ ಸಮರ್ಥನೆ ಮಾಡ್ಕೊಳ್ಳೋರು ಒಂದಷ್ಟು ಜನ, ಅದನ್ನ ಬೇಷನ್ನೋರು ಒಂದಷ್ಟು ಜನ. ಇದು ನಾವು ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ. ಕಾಡಿನಲ್ಲಿದ್ದಂತಹ ನಕ್ಸಲರು ಶರಣಾಗತರಾಗಿ ಇವತ್ತು ಜೈಲಿಗೆ ಹೋಗಿದ್ದಾರೆ, ಶಿಕ್ಷೆಯನ್ನು ಅನುಭವಿಸ್ತಾರೆ, ಹೊರಗಡೆ ಬರ್ತಾರೆ, ಮೇನ್ ಸ್ಟ್ರೀಮಿಗೆ ಬರ್ತಾರೆ ಸತ್ಯ. ಆದರೆ ನಾಡಿನಲ್ಲಿರುವಂತಹ ನಕ್ಸಲರ ಕಥೆ ಏನ್ರಿ? ನಾಡಿನಲ್ಲಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಪ್ರತಿ ಸೆಕೆಂಡು ಜನರ ಜೀವವನ್ನ ಹಿಂಡುತ್ತಾ ಇದ್ದಾರಲ್ಲ, ಈ ನಕ್ಸಲರ ಕಥೆ ಏನು? ಈ ನಕ್ಸಲರ ಕೈಯಲ್ಲಿ ಇಟ್ಕೊಂಡಿರುವಂತಹ ಈ ಭ್ರಷ್ಟಾಚಾರದ ಏನು ಬೇರುಗಳನ್ನ ಕಿತ್ತ ಹಾಕೋದು ಯಾರು? ನಾವು ಉದ್ದುದ್ದ ಭಾಷಣ ಮಾಡ್ತೀವಿ, ನಾವು ಉದ್ದುದ್ದ ಮಾತನಾಡ್ತೀವಿ, ಮೀಡಿಯಾಗಳಲ್ಲಿ ಕುತ್ಕೊಂಡು ಮಾತನಾಡ್ತೀವಿ. ಆದ್ರೆ ನಗರದಲ್ಲಿರುವಂತಹ ಈ ಮುಖವಾಡ ಧರಿಸಿರುವಂತಹ ನಕ್ಸಲರ ಮುಖವಾಡ ಕಳಚೋರು ಯಾರು? ಈ ನಗರದಲ್ಲಿರುವಂತಹ ಜನರ ತೆರಿಗೆ ಹಣವನ್ನು ಲೂಟಿ ಮಾಡ್ತಾ ಇರುವಂತಹ ಈ ಜನಪ್ರತಿನಿಧಿಗಳ ಮುಖವಾಡ ಕಳಚೋರು ಯಾರು? ಅದನ್ನ ಕಳಚಬೇಕಾಗಿರುವುದು ಜನಸಾಮಾನ್ಯರೇ ಹೊರತು ಬೇರೆಯವರಲ್ಲ. ಮಾಧ್ಯಮಗಳು ಮಾಡಬೇಕಾಗಿದ್ದಂತಹ ಕರ್ತವ್ಯಗಳು ಮಾಧ್ಯಮಗಳು ಇವತ್ತು ಮಾರಿಕೊಂಡು ಏನು ಆ ನಕ್ಸಲರಿಗಿಂತಲೂ ದೊಡ್ಡದಾಗಿಂತಹ ಏನು ಪಿತೂರಿಗಳನ್ನ ಮಾಡ್ತಾ ಇದ್ದಾರಲ್ಲ ಈ ಮಾಧ್ಯಮಗಳು. ಯಾವತ್ತಾದ್ರೂ ಈ ಮಾಧ್ಯಮಗಳು ಇದರ ಬಗ್ಗೆ ಯೋಚನೆ ಮಾಡಿದವ? 6 ಜನ ನಕ್ಸಲರು ಶರಣಾಗತರ ಆಗ್ತಾ ಇದ್ದಾರೆ ಅಂತೇಳಿ ಲೈವ್ ವಿಡಿಯೋ ಮಾಡ್ತಾ ಇರುವಂತಹ ಮಾಧ್ಯಮಗಳು ಈ ದೇಶವನ್ನ ಕಾಡ್ತಾ ಇರುವಂತಹ, ಈ ಜನಪ್ರತಿನಿಧಿಗಳ ಹೆಸರಿನಲ್ಲಿ ಕಾಡ್ತಾ ಇರುವಂತಹ, ಇವರ ಜನರ ತೆರಿಗೆ ಹಣವನ್ನು ಲೂಟಿ ಮಾಡ್ತಾ ಇರುವಂತಹ ಇವರ ಬಗ್ಗೆ ಯಾವತ್ತಾದ್ರೂ ಪಿನ್ ಟು ಪಿನ್ ವಿವರಗಳನ್ನ, ಪಿನ್ ಟು ಪಿನ್ ಮಾಹಿತಿಗಳನ್ನ ಜನರ ಮುಂದೆ ಇಟ್ಟಿದ್ದಾರೇನ್ರಿ? ಯಾರೇ ನಕ್ಸಲರು ಅವ್ರಿಗೆ ಪ್ಯಾಕೇಜ್ ಕೊಟ್ಟು ಮೇನ್ ಸ್ಟ್ರೀಮ್ಗೆ ಬಂದಿರೋದನ್ನೇ ಸಹಿಸ್ಕೊಳಕ್ಕಾಗದೇ ಇರುವಂತವರು ಇವ್ರಿಗೆ ಸುದ್ದಿ ಮಾಡಬೇಕು ಅಂತ ಹೇಳ್ತಿರೋರು. ನಾವು ವಿಚಾರ ಮಾಡ್ಬೇಕಲ್ರಿ. ನಾವು ಯಾವ್ದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವ್ರಿ? ಸುಳ್ಳುಗಳನ್ನ ಓಲೈಸ್ತಾ ಇದ್ದೀವಿ, ಅನ್ಯಾಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಜವಾಬ್ದಾರಿಯನ್ನ ಹೊತ್ತಿರುವಂತಹ ಜನರು ಇವತ್ತು ಜನಪ್ರತಿನಿಧಿಗಳನ್ನ ಮಹಾರಾಜರನ್ನಾಗಿ ನೋಡ್ತಾ ಇರುವಂಥದ್ದು, ಅವರೇ ದೇವರು ಅಂತ ನೋಡ್ಕೊಳ್ತಾ ಇರುವಂಥದ್ದು, ಅವರಿಗೆ ಜೈಕಾರ ಹಾಕ್ತಾ ಇರುವಂಥದ್ದು. ಇದರಿಂದಾಗಿ ಇವತ್ತು ಈ ವ್ಯವಸ್ಥೆ ಇಷ್ಟು ಪೂರ ಹಾಳಾಗಿದೆಯಾ ಹೊರತು ನಕ್ಸಲರಿಂದ ಅಲ್ಲ. ನಕ್ಸಲರು ಹೋರಾಟ ಮಾಡಿರುವಂಥದ್ದು ವ್ಯವಸ್ಥೆಯ ವಿರುದ್ಧ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಸುನಿಲ್ ಕುಮಾರ್ ಅವರು ಏನು ಮಾತನಾಡಬೇಕು ಅಂತ ಮಾತನಾಡ್ತಾರೆ. ಫಸ್ಟು ಪರಶುರಾಮನಿಗೆ ಮೋಸ ಮಾಡಿದ್ದಂಥದ್ದನ್ನ ಜನರ ಮುಂದೆ ಹೇಳುವಂತಹ ಕೆಲಸ ಆಗ್ಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಿಂತ್ಕೊಳ್ಳಿ ಸ್ವಲ್ಪ ಆ ಕಡೆ. ಏ, ನೀನು ನಿಂತ್ಕೊಳ್ಳಪ್ಪ ಆ ಕಡೆ.
ಸಾಹೇಬರು ಕೊಡ್ಬೇಕಂತ
ಬನ್ನಿ ಇಲ್ಲಿ, ಇಲ್ಲಿ ಬಾ ಬಾ.
ನೀವು ಒಂದು ಇದು ಕೊಡಿ ಸರ್, ಅವರು ಇದು ಕೊಡ್ತಾರೆ, ತಾವು ಒಂದು
ಏ, ಏ,
ಇಲ್ಲ ಇಲ್ಲ, ಆಮೇಲೆ.
ಆಯ್ ಆಯ್, ಅವ್ನು ಕಳ್ಸು ಅವ್ನು.